ನಾಪೋಕ್ಲುವಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಪಿಸಿ ಫೌಂಡೇಶನ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ಅವರು ಅಧ್ಯಕ್ಷತೆ ವಹಿಸಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾ ರಕ್ತನಿಧಿ ವೈದ್ಯಾಧಿಕಾರಿ ಡಾಕ್ಟರ್ ಕರಂಬಯ್ಯ ಮಾತನಾಡಿ, ರಕ್ತದಾನ ಶ್ರೇಷ್ಠ ದಾನ, ಇದರಿಂದ ಹಲವರ ಜೀವ ಉಳಿಸಬಹುದು ಎಂದರು. ಆರೋಗ್ಯವಂತ ವ್ಯಕ್ತಿಯು ವರ್ಷಕ್ಕೆ 3ರಿಂದ 4 ಬಾರಿ ರಕ್ತದಾನ ಮಾಡಬಹುದಾಗಿದೆ ಎಂದರು.
ಹಾಸ್ಪಿಟಲ್ ಇರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ ಇರ್ಬೋದು, ಅವರೆಲ್ಲರಿಗೂ ಕೂಡ ತುರ್ತು ಸಂದರ್ಭದಲ್ಲಿ ನಾವು ರಕ್ತವನ್ನು ಕೊಡಬೇಕಾದಂಥ ಅವಶ್ಯಕತೆ ಇದೆ. ಸೊ ಹಾಗಾಗಿ ನಮ್ಮ ಮಡಿಕೇರಿ ರಕ್ತನಿಧಿ ಕೇಂದ್ರದಲ್ಲಿ ರಕ್ತ ಇಲ್ಲ ಅಂತಂದರೆ ಮತ್ತೆ ಅವರು ಸುಳ್ಯ, ಮಂಗಳೂರು ಕಡೆ ಹೋಗಬೇಕು, ಇಲ್ಲ ಮೈಸೂರು ಕಡೆ ಹೋಗಬೇಕು. ತುರ್ತು ಸಂದರ್ಭಗಳಲ್ಲಿ ರೋಗಿಯ ಜೀವಕ್ಕೆ ಕೂಡ ಅಪಾಯ ಆಗುವಂಥ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ನಮ್ಮಲ್ಲಿ ಎಲ್ಲ ಗುಂಪಿನ ರಕ್ತವನ್ನು ನಾವು ಎಲ್ಲ ದಿನವೂ ಇಟ್ಕೊಳ್ಬೇಕಾಗ್ತದೆ. ಆದರೂ ಕೂಡ ಹೇಗೋ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಅವಶ್ಯಕತೆ ಇದೆ. ನಾನು ಎಲ್ಲ ಕಡೆ ಸಂಘ ಸಂಸ್ಥೆಗಳಿಗೆ ಹೇಳೋದು ಒಂದೇ, ನೀವು ಪ್ರತಿ ವರ್ಷ ಒಂದೊಂದು ಕ್ಯಾಂಪ್, ಯಾಕೆಂದರೆ ನಾವು ವರ್ಷಕ್ಕೆ 100ಕ್ಕಿಂತ ಹೆಚ್ಚು ಶಿಬಿರಗಳು ಮಾಡ್ತಾ ಇದ್ದೀವಿ. ಸೊ ಆದರೂ ಕೂಡ ನಮಗೆ ಅಲ್ಲಲ್ಲಿ ಅಭಾವ ಎದ್ದು ಕಾಣ್ತದೆ. ವರ್ಷಕ್ಕೆ 3ರಿಂದ 4 ಸಲ ರಕ್ತದಾನ ಮಾಡಬಹುದು, ಪ್ರತಿ 3 ತಿಂಗಳಿಗೊಮ್ಮೆ. ರೋಗಿಗೆ ಇದು 2ರಿಂದ 3 ಜೀವ ಉಳಿಯುತ್ತೆ ಒಂದು ಸಲ ರಕ್ತದಾನ ಮಾಡಿದರೆ. ರಕ್ತದ ಬೇರೆ ಬೇರೆ ಅಂಶಗಳನ್ನು ನಾವು ವಿಂಗಡಣೆ ಮಾಡಿ ಬೇರೆ ಬೇರೆ ರೋಗಿಗಳಿಗೆ ಕೊಡ್ತೀವಿ. ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಪ್ಲೇಟ್ಲೆಟ್, ಪ್ಲಾಸ್ಮಾ, ಹೀಗೆ ಏನೇನು ಬೇರೆ ಬೇರೆ ಅಂಶಗಳಿದೆ ಅದನ್ನು ನಾವು ವಿಂಗಡಣೆ ಮಾಡಿ ಯಾರಿಗೆ ಯಾವುದು ಕೊರತೆ ಇದೆ ಅದನ್ನು ಕೊಡ್ತೀವಿ. ಹಾಗಾಗಿ ಕನಿಷ್ಠ 2ರಿಂದ 3 ಜೀವ ಉಳಿಯುತ್ತೆ ಒಂದು ಸಲ ರಕ್ತದಾನ ಮಾಡಿದರೆ. ಹಾಗೆ ನಿರಂತರವಾಗಿ ರಕ್ತದಾನ ಮಾಡಿದರೆ ದಾನಿಗೂ ಕೂಡ ಸಾಕಷ್ಟು ಲಾಭ ಇದೆ. ಹಳೆ ರಕ್ತ ಹೋಗಿ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ, BP sugar ಎಲ್ಲ ಕಂಟ್ರೋಲ್ ಆಗುತ್ತೆ. ನಿರಂತರವಾಗಿ ರಕ್ತದಾನ ಮಾಡೋರಿಗೆ ಹೃದಯಾಘಾತನೇ ಆಗೋದಿಲ್ಲ, ಅಷ್ಟು ಲಾಭ ಇದೆ. ರೋಗಿಗಳ ಜೀವವನ್ನು ಉಳಿಸುವುದರ ಜೊತೆಗೆ ತಮ್ಮ ಆರೋಗ್ಯವನ್ನು ಕೂಡ ವೃದ್ಧಿಸ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ PP foundation ಅವರಿಗೆ ಮತ್ತು
ಲಯನ್ಸ್ ರೀಜನಲ್ ಅಧ್ಯಕ್ಷ ಕೋಟೇರ ಡಾಕ್ಟರ್ ಪಂಚಮ್ ತಿಮ್ಮಯ್ಯ ಮಾತನಾಡಿ, ವಿವಿಧ ಸಂಘ ಸಂಸ್ಥೆಗಳ ನೆರವಿನಿಂದ ರಕ್ತದಾನ ಶಿಬಿರ ಯಶಸ್ವಿಯಾಗಿದೆ. ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ನೆರವೇರಬೇಕು ಎಂದರು.
ಕ್ಯಾಂಪ್ ನಡೆಸ್ತಾ ಬರ್ತಾ ಇದ್ವಿ. ಇವನ್ ಹಾಚ್ಕ ಜೊತೆಗೂ ನಾವು ಒಂದು 4-5 ವರ್ಷದಿಂದ ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಲಯನ್ಸ್ ಕ್ಲಬ್ ಅವರು ಮತ್ತೆ PP foundation ಕೈ ಜೋಡಿಸ್ಬಿಟ್ಟು ಮಾಡೋಣ ಅಂತ. ಏನೋ ಇವತ್ತೊಂದು ಸುಯೋಗ ಅನ್ಸುತ್ತೆ, ಇವತ್ತ ಕಾಲ ಕೂಡ ಬಂದಿದೆ. ತುಂಬಾ ಖುಷಿ ಆಯ್ತು ನಮ್ಗೆ ಇವತ್ತಿನ ಈ ಪ್ರೋಗ್ರಾಮ್. ಇನ್ನೇನ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಬಗ್ಗೆ ಕರ್ಮಗಳು ಪೂರ್ತಿ ಹೇಳ್ಕೊಟ್ಟಿದ್ದಾರೆ. ಬಟ್ ನನಗೆ ಖುಷಿ ಏನಾಗಿತ್ತು ಅಂದ್ರೆ, ಇದನ್ನ ನೋಡಿ, PP foundation ಅವರು ಒಂದು ಚಾಲನೆ ಕೊಟ್ಟಿದ್ದಾರೆ, ಸರ್ವಧರ್ಮ ಸಮನ್ವಯ. ಅದ್ರ ಬಗ್ಗೆ ನನಗೆ ತುಂಬಾ ಖುಷಿ ಆಯ್ತು.
ಯಾಕಂದ್ರೆ ನಾನಾ ಪಟೇಕರ್ ಹೇಳಿದ ಫಿಲ್ಮ್ ಹೇಳ್ತಾರೆ, "सभी का खून एक ही है, ऊपर वाले ने फर्क नहीं किया तो हम क्या फर्क करने वाला" ಅಂತ. ಸೊ ಬರೀ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾತ್ರ ಅಲ್ಲ, ನಾವು ಈವನ್ ಮೊನ್ನೆನೂ ಖುಷಿ ಆಯ್ತು, ಈವನ್ ಕ್ಲೀನ್ ಫ್ಲೋರ್ ಪ್ರಾಜೆಕ್ಟ್ ಅಲ್ಲೂ ಜಮಾತ್ ಅವರು ನಮ್ ಜೊತೆ ಸೇರ್ಕೊಂಡು ತುಂಬಾ ಸಹಕಾರ ಮಾಡಿದ್ರು. ಭಾರಿ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿ ಬರೀ ನಾವು ನೀವು ಅಥವಾ ಯಾರೋ ಒಬ್ರು ಅಥವಾ ಪೊಲಿಟಿಷಿಯನ್ಸ್ ಬಂದು ಇರೋದಲ್ಲ, ನಾವಿರೋ ಜಾಗ ನಾವು ಕ್ಲೀನ್ ಆಗಿ ಇಟ್ಕೋಬೇಕು. ಹಾಗೆ ನಮ್ ಜನರಿಗಿರೋ ಬ್ಲಡ್ ಕ್ಯಾಂಪ್ ಇದು. ಹಾಗೆ ನಾವು ಇನ್ನೂ ಹಲವಾರು ಕಾರ್ಯಕ್ರಮ ಎಲ್ಲ ಸೇರಿ ಮಾಡುವ, ಹೀಗೆ ಮಾಡಿ ಒಟ್ಟಿಗೆ ಇದ್ರೆ ನಮ್ಮ ಭಾರತನ ಮೇಲೆ ಕೇಳ್ಬೋದು.
ನಾಪೋಕ್ಲು ಟೌನ್ ಮುಸ್ಲಿಂ ಜಮಾತ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್ ಮಾತನಾಡಿ, ದೇಶದಲ್ಲಿ ವಿವಿಧ ಜನಾಂಗಗಳಿವೆ, ವಿವಿಧ ಜಾತಿಗಳಿವೆ, ಭಾಷೆ, ಉಡುಪು, ಆಚಾರ ವಿಚಾರಗಳಲ್ಲಿ ವೈವಿಧ್ಯತೆ ಇದೆ. ಆದರೆ ಎಲ್ಲರ ರಕ್ತವೂ ಒಂದೇ. ರಕ್ತದಾನ ಮಾಡೋದರಿಂದ ಜನಸಾಮಾನ್ಯರಿಗೆ ಬಹಳಷ್ಟು ಪ್ರಯೋಜನವಾಗಲಿದೆ ಎಂದು ಹಾರೈಸಿದರು.
ರಕ್ತದಾನವು ಬಹಳ ಶ್ರೇಷ್ಠವಾದಂತಹ ಒಂದು ದಾನವಾಗಿದೆ. ಎಲ್ಲ ವಿಧದಲ್ಲಿ ನಾವು ಏನ್ ಬೇಕು ಅಂತ ಹೇಳಿದ್ರೆ, ಬೇರೆ ಬೇರೆ ಜಾತಿಯವರು, ಬೇರೆ ಬೇರೆ ಇದು ತಿನ್ನುವ ವಸ್ತು ಆಗಲಿ ಅಥವಾ ನಾವು ಉಪಯೋಗಿಸುವಂತಹ ಇದು ನಮ್ಮ ಡ್ರೆಸ್ ಕೋಡ್ ಆಗಲಿ, ಎಲ್ಲದಲ್ಲಿ ವೈವಿಧ್ಯತೆ ಇರ್ತದೆ. ಆದರೆ ರಕ್ತದಲ್ಲಿ ಯಾವುದೇ ಒಂದು ವೈವಿಧ್ಯತೆ ಇಲ್ಲ. ಪ್ರತಿಯೊಬ್ಬರ ರಕ್ತವೂ ಕೆಂಪಾಗಿರ್ತದೆ. ಪ್ರತಿಯೊಬ್ಬರ ರಕ್ತವು, ಇವಾಗ ಯಾರಿಗಾದ್ರೂ ಒಂದು ರಕ್ತ ಬೇಕು ಅಂತ ಹೇಳಿದ್ರೆ, ನಾವು ರಕ್ತ ಇದು ಯಾರು ಡೊನೇಟ್ ಮಾಡಿದ್ರು ಅಂತ ನಾವು ಕೇಳುವುದಿಲ್ಲ, ಯಾವ ಜಾತಿಯವರು ಡೊನೇಟ್ ಮಾಡಿದ್ರು ಅಂತ ನಾವು ಕೇಳುವುದಿಲ್ಲ. ನಮಗೆ ಇಂಥ ಗ್ರೂಪ್ನ ರಕ್ತ ಬೇಕು, O positive, O negative, B positive, B negative, AB positive, ಈ ಥರ ಆ ಗ್ರೂಪ್ ಬೇಕು ಅಂತ ಮಾತ್ರ ಕೇಳ್ತೀವಿ. ಆಗಲೇ ನಮ್ಮ ಡಾಕ್ಟರ್ ಕರ್ಮೇನವರು ಹೇಳಿದರು ಅಂತಂದ್ರೆ, ಸರ್ವಶಕ್ತನ ನಮ್ಮನ್ನು ಪಡೆದು ನಮಗೆ ಇದು ರಕ್ತ ಕೊಡಬೇಕಾದ್ರೆ ಯಾವುದು ಬೇರೆ ಬೇರೆ ಕಲರ್ ಅಥವಾ ಬೇರೆ ಬೇರೆ ಇದು ಮಾಡಿಲ್ಲ. ಒಂದೇ ರಕ್ತ, ಅದು ಯಾರಿಗೆ ಬೇಕಾದ್ರೂ ಕೊಡಬಹುದು.
ಪಿಸಿ ಫೌಂಡೇಶನ್ ಉಪಾಧ್ಯಕ್ಷ ಸಲೀಂ ಹ್ಯಾರಿಸ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಂಬಿ ಕುಟ್ಟಪ್ಪ, ಹಿಂದೂ ಮಲಯಾಳಿ ಸಂಘದ ಅಧ್ಯಕ್ಷ ಅನಿಲ್, ಎಸ್ಎನ್ಡಿಪಿ ಅಧ್ಯಕ್ಷ ಲವ, ಲಯನ್ಸ್ ಕೇಟೋಳಿರ ರತ್ನ ಚರ್ಮಣ, ಉದ್ಯಮಿ ಮನ್ಸೂರ್ ಅಲಿ ಎಂಎ, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜೀವನ್, ಡಾಕ್ಟರ್ ನೂರ್ ಫಾತಿಮಾ, ಜಮಾತ್ ಉಪಾಧ್ಯಕ್ಷ ಪಿಎಂ ಅಜೀಜ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ರಾತ್ರಿ ಒಂದು ತೀರ್ಮಾನ ಬಂದರೆ, ನಾವೊಂದು ಉಚಿತ ಆರೋಗ್ಯ ಶಿಬಿರ ಬೃಹತ್ತಾಗಿ ಮಾಡಬೇಕು ನಾಪೋಕ್ಲಿನಲ್ಲಿ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಬೇಕಾದ್ರೆ, ಮೊದಲಿಗೆ ನಾವು ರಕ್ತದಾನ ಶಿಬಿರವನ್ನು ಏರ್ಪಡಿಸೋದು, ತದನಂತರ ನಾವು ಜನವರಿಯಲ್ಲಿ ಎಲ್ಲ ವೈದ್ಯರನ್ನು ಕರೆಸಿ ತುಂಬಾ ದೊಡ್ಡದಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಈ ರಕ್ತದಾನ ಎಂಬುದು ನಿಜವಾಗ್ಲೂ ಒಂದು ಪುಣ್ಯದ ಕೆಲಸ. ಯಾಕೆಂತ ಹೇಳಿದ್ರೆ, ಒಬ್ಬ ರಕ್ತದಾನ ಕೊಡುವುದರಿಂದ ಮೂರು ಜೀವನ ಉಳಿಸಬಹುದು.
KODAGU CHANNEL NEWS, Duggala Sadananda, Napoklu.